ನಮಸ್ಕಾರ, welcome to Achhu's World channel. ಇವತ್ತು ಪಾಕ ಮಾಡಿದಿರೋ ಕಾಯಿ ಮಿಠಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹತ್ತೇ ನಿಮಿಷದಲ್ಲಿ ಸುಲಭವಾಗಿ ನೀವು ಮಾಡ್ಬೋದು ಇದನ್ನು. ಇದುವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಇಲ್ಲಿ ಒಂದು ಬಟ್ಲಷ್ಟು ನಾನು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದೇ ಅಳತೆ ಬಟ್ಲಲ್ಲಿ ನಾನು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಸಕ್ಕರೆ ನೀವು ಬೇಕಿದ್ರೆ ಜಾಸ್ತಿ ಒಂದು ಬಟ್ಲಷ್ಟು ತೊಗೊಳ್ಬೋದು. ಒಂದು ಪ್ಯಾನ್ ತೊಗೊಳೋಣ ಅಥವಾ ಒಂದು ದಪ್ಪ ತಳ ಇರೋ ಪಾತ್ರೆನಾದರೂ ತೊಗೊಳ್ಳಿ. ಅದಕ್ಕೆ ಕಾಯಿ ಹಾಕ್ಕೊಂಡು ಇಲ್ಲಿ ನಾನು ಅದ್ರ ಜೊತೆಗೇ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಮತ್ತು ತೆಂಗಿನಕಾಯಿನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಐದು ನಿಮಿಷ ಇದನ್ನು ಬಿಟ್ಟರೆ ಸಾಕು, ಸ್ವಲ್ಪ ನೀರು ಬಿಟ್ಕೊಳುತ್ತೆ. ಇದಕ್ಕೆ ಮತ್ತೆ ಏನೂ ಹಾಕೋದು ಬೇಡ. ಅಷ್ಟರೊಳಗೆ ನಾನು ಇಲ್ಲೊಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೋಟಿಂಗ್ ಮಾಡ್ಕೋತಾ ಇದ್ದೀನಿ ತಟ್ಟೆಗೆ. ಈಗ ಒಂದು ಐದು ನಿಮಿಷ ಆಗಿದೆ. ಸ್ಟವ್ ಆನ್ ಮಾಡಿಕೊಂಡು ನಾವು ತೆಂಗಿನಕಾಯಿ ಮತ್ತು ಸಕ್ಕರೆ ಹಾಕ್ಕೊಂಡಿದ್ವಲ್ಲ, ಅದೇ ಪಾತ್ರೆನ ಸ್ಟವ್ ಮೇಲೆ ಇಡೋಣ. ಸ್ವಲ್ಪ ಪಾತ್ರೆ ಬಿಸಿ ಆಗ್ತಿದ್ದಂಗೆ ಸಕ್ಕರೆ ಕರಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಹಾಗೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರ ಒಂದು ಐದು ನಿಮಿಷ, ಅದೇ ನೀರು ಬಿಡುತ್ತೆ. ಕಾಯಿ ಮಿಠಾಯಿನ ಪಾಕ ತೆಗೆದು ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದ್ರ ಬದಲು ಈ ಮೆಥಡಲ್ಲಿ ಒಂದ್ಸಲ ನೀವು ಟ್ರೈ ಮಾಡಿ, ತುಂಬ ಈಸಿಯಾಗಿ ಬೇಗನೆ ಮಾಡ್ಬೋದು. ನೋಡಿ, ಆಲ್ಮೋಸ್ಟ್ ಸಕ್ಕರೆ ಎಲ್ಲ ಕರಗ್ತಾ ಇದೆ. ಇನ್ನೂ ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಹಾಗೆ ತಿರುಗಿಸ್ತಾ ಇರೋಣ. ನೋಡಿ, ಲೈಟಾಗಿ ಸ್ವಲ್ಪ ನೀರು ಬಿಡ್ತಾ ಇದೆ. ಈ ಸ್ಟೇಜಲ್ಲಿ ನಾವೇನು ಮಾಡಬೇಕಂದ್ರೆ ಒಂದು ಕಾಲು ಕಪ್ಪನ್ನಷ್ಟು ಮಾತ್ರ ನೀರು ಹಾಕ್ಕೊಬೇಕು. ಒಂದು ವೇಳೆ ನೀವೇನಾದ್ರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಹಾಗಂತ ನೀವು ಒಂದು ಗ್ಲಾಸ್ ಎಲ್ಲ ಹಾಕೋಕ್ಕೆ ಹೋಗ್ಬೇಡಿ, ಒಂದು ಕಾಲು ಗ್ಲಾಸ್ ಸಾಕು ಇದಕ್ಕೆ ಹಾಕ್ಕೊಂಡ್ರೆ. ನೋಡಿ, ಒಂದು ಐದು ನಿಮಿಷದಲ್ಲಿ ಇದೆಲ್ಲ ಚೆನ್ನಾಗಿ ನೀರು ಬಿಟ್ಕೊತಾ ಇರುತ್ತೆ. ಹಾಗೆ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರೋಣ. ನೋಡಿ, ಆಲ್ರೆಡಿ ನೀರೆಲ್ಲ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಅದೇ ಕುದೀತಾ ಕುದೀತಾ ಅದು ಚೆನ್ನಾಗಿ ಪಾಕ ಆಗುತ್ತೆ. ಇದೇ ಥರ ಒಂದು ಐದು ನಿಮಿಷ ನಾವು ಚೆನ್ನಾಗಿ ತಿರುಗಿಸ್ತಾ ಇರೋಣ. ನೋಡಿ, ನೀರೆಲ್ಲ ಎಷ್ಟು ಬರ್ತಾ ಇದೆಯಲ್ಲ ಆಲ್ರೆಡಿ. ನೋಡಿ, ಇದು ಆಲ್ರೆಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಹಾಗೆ ಒಂದು ಸಲ ಚೆನ್ನಾಗಿ ತಿರುಗಿಸ್ಕೊತಾ ಇರೋಣ. ನೋಡಿ, ಒಂದೆರಡೆರಡು ನಿಮಿಷಕ್ಕೆ ಒಂದೊಂದು ಒಂದೊಂದು ನಿಮಿಷಕ್ಕೆ ಒಂದೊಂದು ಸಲ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದರೆ ಇದು ಪಾಕ ಆಗಿ ಮಿಠಾಯಿ ಒಂದು ಹದಕ್ಕೆ ಬರುತ್ತೆ. ನೋಡಿ, ಆಲ್ಮೋಸ್ಟ್ ನೀರೆಲ್ಲ ಎಷ್ಟು ಬಂದಿದೆ ನೋಡಿ. ಆಲ್ಮೋಸ್ಟ್ ಇದೆಲ್ಲ ಪಾಕ ಆಗಬೇಕು. ಇದು ಚೆನ್ನಾಗಿ ಕುದ್ದಷ್ಟು ಚೆನ್ನಾಗಿ ಪಾಕ ಆಗುತ್ತೆ. ಬಟ್ ಈ ಸ್ಟೇಜಲ್ಲಿ ಸ್ವಲ್ಪ ನಾವು ಹುಷಾರಾಗಿ ಮಾಡ್ಕೊಬೇಕು, ಯಾಕೆಂದರೆ ಸಡನ್ನಾಗಿ ಇದು ಬೇಗ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ನಾವು ನೀರು ತುಂಬ ಕಡಿಮೆ ಹಾಕಿದ್ದೀವಲ್ಲ, ನೀರು ಕಡಿಮೆ ಆಗ್ತಾ ಆಗ್ತಾ ಇದೊಂದು ಹದಕ್ಕೆ ಬರುತ್ತೆ. ಸೊ ನೋಡಿ, ಈ ಸ್ಟೇಜಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟ್ ಆಗಿದೆ, ಯಾಕೆಂದರೆ ನೀರೆಲ್ಲ ಕಡಿಮೆ ಆಗಿದೆ. ಈಗ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಈ ಥರ ಮಾಡೋದ್ರಿಂದ ನೀರು ಆಲ್ಮೋಸ್ಟ್ ಕಡಿಮೆ ಆಗಿದೆ ಮತ್ತು ಈಸಿಯಾಗಿ ಇದು ಮೂವ್ ಆಗ್ತಾ ಇದೆ, ತೆಂಗಿನಕಾಯಿ ಅಂಟಂಟಿಲ್ಲ. ಈ ಸ್ಟೇಜಲ್ಲಿ ನಾನು ಇಮಿಡಿಯೇಟಾಗಿ ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಬೇಗ ಬೇಗ ತಟ್ಟೆಗೆ ಚೆನ್ನಾಗಿ ತಟ್ಕೊಬೇಕು, ಇಲ್ಲಾಂದರೆ ಬೇಗ ಇದು ಗಟ್ಟಿಯಾಗಿಬಿಡುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ಒಂದು ಸಲ ತಟ್ಕೊಂಡಿದ ನಂತರ ಇಮಿಡಿಯೇಟಾಗಿ ನಾನು ಇದನ್ನು ಕಟ್ ಮಾಡ್ಕೋತೀನಿ. ನಮ್ಗೆ ಯಾವ ಶೇಪ್ ಬೇಕೋ ಅದನ್ನು ಆ ಶೇಪ್ ಕಟ್ ಮಾಡ್ಕೊಬೋದು. ಇದನ್ನೇನು ತಣ್ಣಗಾಗೋ ಅವಶ್ಯಕತೆ ಇಲ್ಲ, ಇಮಿಡಿಯೇಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಆಲ್ಮೋಸ್ಟ್ ನಾವು ಕಟ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಾಗ್ತಾಯಿದೆ ಎಷ್ಟು ಬೇಗ ಆಲ್ರೆಡಿ ಗಟ್ಟಿಯಾಗಿದೆ ಅಂತ. ನಾನು ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ, ಯಾವ ಸೈಜ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಬೋದು. ನೋಡಿ, ಎರಡು ಕಡೆ ನಾನು ಈ ಥರ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಆಲ್ಮೋಸ್ಟ್ ಇದು ಮಿಠಾಯಿ ಎದ್ದು ಬರ್ತಾ ಇದೆ ಆಲ್ರೆಡಿ. ನಾವು ತೆಗೆಯೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಬೇಗ ಆಗಿದೆ ಇದು. ಬಿಸಿ ಬಿಸಿ ಕಾಯಿ ಮಿಠಾಯಿ ತಿನ್ನೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ನೀವು ಈ ಥರ ಒಂದ್ಸಲ ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದ್ರ ಮೇಲೆ ನಾನು ಒಂದು ದ್ರಾಕ್ಷಿ ಇಡ್ತಾ ಇದ್ದೀನಿ. ನೀವೇನಾದರೂ ಬೇಕಿದ್ದರೆ ಗೋಡಂಬಿ ಇಡ್ಬೋದು ಅಥವಾ ಬಾದಾಮಿ ಪಿಸ್ತಾನ ಕಟ್ ಮಾಡಿ ಕೂಡ ಇಡ್ಬೋದು. ಒಂದು ಐದು ನಿಮಿಷ ಆದಮೇಲೆ ಈ ಮಿಠಾಯಿ ಪೀಸ್ಗಳನ್ನೆಲ್ಲ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಏನಾದ್ರು ಇಷ್ಟ ಆಯ್ತಂದರೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ ಮರೀದಿರ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you very much.